Piriyapatna ತಾಲೂಕಿನ ಬೆಟ್ಟದಪುರದ ಡಿಟಿಎಂಎನ್ ವಿದ್ಯಾಸಂಸ್ಥೆ ವತಿಯಿಂದ ತಾಲೂಕು ಮಟ್ಟದ ಅಂತರ ಪ್ರೌಢಶಾಲೆ ವಿವಿಧ ಸ್ಪರ್ಧೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ವಿದ್ಯಾರ್ಥಿಗಳಿಗೆ ಕನ್ನಡ ಮತ್ತು ಇಂಗ್ಲಿಷ್ ಪ್ರಬಂಧ ಸ್ಪರ್ಧೆ, ಆಶುಭಾಷಣ ಸ್ಪರ್ಧೆ, ಚರ್ಚಾ ಸ್ಪರ್ಧೆ, ಚಿತ್ರಕಲೆ ಸ್ಪರ್ಧೆ ಹಾಗೂ ರಸಪ್ರಶ್ನೆ ಕಾರ್ಯಕ್ರಮ ನಡೆದವು. ಇಪ್ಪತ್ತೈದಕ್ಕೂ ಹೆಚ್ಚು ಪ್ರೌಢಶಾಲಾ ವಿದ್ಯಾರ್ಥಿಗಳು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದರು. ಬಿಇಒ ರವಿಪ್ರಸನ್ನ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳುವಂತೆ ತಿಳಿಸಿ, ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ತಾಲೂಕು ಮಟ್ಟದ ಸ್ಪರ್ಧೆ ಆಯೋಜಿಸಿರುವ ಡಿಟಿಎಂಎನ್ ವಿದ್ಯಾಸಂಸ್ಥೆ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಡಿಟಿಎಂಎನ್ ವಿದ್ಯಾಸಂಸ್ಥೆ ಖಜಾಂಚಿ ಪಿ ರವಿರವರು ಮಾತನಾಡಿ, ಮಕ್ಕಳ ಪ್ರತಿಭೆ ಅನಾವರಣ ಮಾಡಲು ಅಂತರ ಶಾಲಾ ಸ್ಪರ್ಧೆಗಳು ಉತ್ತಮ ವೇದಿಕೆಯಾಗಿದ್ದು, ಇದನ್ನು ಸದುಪಯೋಗಪಡಿಸಿಕೊಂಡು ವಿದ್ಯಾರ್ಥಿಗಳು ಸಾಧನೆ ಗುರಿ ತಲುಪುವಂತೆ ತಿಳಿಸಿದರು. ತೀರ್ಪುಗಾರರಾಗಿ ನಿವೃತ್ತ ಕನ್ನಡ ಉಪನ್ಯಾಸಕರಾದ ಶಿವಸ್ವಾಮಿ, ಉಪನ್ಯಾಸಕರಾದ ನಂಜುಂಡಸ್ವಾಮಿ, ರಾಜು, ಪುಟ್ಟಸ್ವಾಮಿ, ಕ್ರಿಸ್ಟಿಯಾನ ಭಾಗವಹಿಸಿದ್ದರು. ಕನ್ನಡ ಪ್ರಬಂಧ ಸ್ಪರ್ಧೆಯಲ್ಲಿ ಡಿಟಿಎಂಎನ್ ವಿದ್ಯಾಸಂಸ್ಥೆಯ ಜೇತನು ಪ್ರಥಮ, ಅತ್ತಿಗೋಡು ಸರ್ಕಾರಿ ಶಾಲೆಯ ಲಾವ್ಯ ದ್ವಿತೀಯ, ಎಂಆರ್ಪಿ ಶಾಲೆಯ ರಾಗಿಣಿ ತೃತೀಯ ಸ್ಥಾನ ಪಡೆದರು. ಇಂಗ್ಲಿಷ್ ಪ್ರಬಂಧ ಸ್ಪರ್ಧೆಯಲ್ಲಿ ಡಿಟಿಎಂಎನ್ ವಿದ್ಯಾಸಂಸ್ಥೆಯ ಗಾನವಿ ಹಾಗೂ ಭೂಮಿಕಾ ಜೆಎ ದ್ವಿತೀಯ, ಹಲಗನಹಳ್ಳಿಯ ಮೌಲಾನಾ ಆಜಾದ್ ಶಾಲೆಯ ಫರ್ನಾಜ್ ತೃತೀಯ ಸ್ಥಾನ ಪಡೆದರು. ಆಶುಭಾಷಣ ಸ್ಪರ್ಧೆಯಲ್ಲಿ ಡಿಟಿಎಂಎನ್ ವಿದ್ಯಾಸಂಸ್ಥೆಯ ಸಾನಿಕ ಪ್ರಥಮ, ಅತ್ತಿಗೋಡು ಸರ್ಕಾರಿ ಶಾಲೆಯ ಶ್ರಾವ್ಯ ದ್ವಿತೀಯ, ಎಸ್ಎಂಎಸ್ ಸಂಸ್ಥೆಯ ಅರ್ಚನಾ ತೃತೀಯ ಸ್ಥಾನ ಪಡೆದರು. ಚರ್ಚಾ ಸ್ಪರ್ಧೆಯಲ್ಲಿ ಎಂಆರ್ಪಿ ಶಾಲೆಯ ವಸಂತ ಪ್ರಥಮ, ಡಿಟಿಎಂಎನ್ ಸಂಸ್ಥೆಯ ಆರಾಧ್ಯ ಧನುಷ್ ದ್ವಿತೀಯ, ಎಸ್ಎಂಎಸ್ ಸಂಸ್ಥೆಯ ರೋಜಾ ತೃತೀಯ ಸ್ಥಾನ ಪಡೆದರು. ಚಿತ್ರಕಲಾ ಸ್ಪರ್ಧೆಯಲ್ಲಿ ಚಾಣಕ್ಯ ಸಂಸ್ಥೆಯ ಮಿಥುನ್ ಪ್ರಥಮ, ಆವರ್ತಿಯ ರಾಜರಾಜೇಶ್ವರಿ ಸಂಸ್ಥೆಯ ಕೀರ್ತಿ ದ್ವಿತೀಯ, ಎಂಆರ್ಪಿ ಶಾಲೆಯ ಧನು ತೃತೀಯ ಸ್ಥಾನ ಪಡೆದರು. ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಅತ್ತಿಗೋಡು ಶಾಲೆಯ ಚೈತ್ರ ಮತ್ತು ತರುಣ್ ಪ್ರಥಮ, ಡಿಟಿಎಂಎನ್ ಸಂಸ್ಥೆಯ ಮಾನ್ಯತಾ ಮತ್ತು ಸೃಜನ್ ತೃತೀಯ ಹಾಗೂ ಅಮೂಲ್ಯ ಮತ್ತು ಪ್ರೀತಂ ತೃತೀಯ ಸ್ಥಾನ ಪಡೆದರು. ವಿಜೇತ ವಿದ್ಯಾರ್ಥಿಗಳಿಗೆ ನಗದು ಹಾಗೂ ಬಹುಮಾನ ನೀಡಿ ಅಭಿನಂದಿಸಲಾಯಿತು.
ಜನಗಳ ಜನಗಳ ಹಾವಭಾವ ಹಾಗೂ ಅವರ ಪದ್ಧತಿಗಳು ಬದಲಾಗುತ್ತದೆ. ನಾವು ಭಾರತೀಯ ಸಂಸ್ಕೃತಿಯ ಲಕ್ಷಣಗಳನ್ನು ನೋಡುವುದಾದರೆ ಮೊದಲಿಗೆ ಬರುವುದು ಧರ್ಮ. ಭಾರತದಲ್ಲಿ ಹಲವಾರು ಧರ್ಮಗಳಿವೆ. ನಾವೆಲ್ಲರೇ ನಾವೆಲ್ಲರೂ ಒಂದೇ ಎಂದು ಬದುಕುತ್ತಿದ್ದಾರೆ. ಇದಕ್ಕೆ ನಾವು ಹೆಮ್ಮೆಯನ್ನು ಪಡೆ ಪಡಬೇಕು. ಮುಂದಿನ ಸಂಸ್ಕೃತಿಯ ಲಕ್ಷಣವೇನೆಂದರೆ ಕುಟುಂಬ. ಹಿಂದಿನ ಕಾಲದಲ್ಲಿ ಭಾರತದಲ್ಲಿ ಹಲವಾರು ಅವಿಭಕ್ತ ಕುಟುಂಬಗಳು ಇದ್ದವು. ಆದರೆ ಪಾಶ್ಚಾತ್ಯ ಬೆಳೆಸಿದ ತಂದೆ ತಾಯಿಯನ್ನು ವೃದ್ಧಾಶ್ರಮ.
ವಿದ್ಯಾರ್ಥಿಗಳೇ ಅಧಿಕ ಸಂಖ್ಯೆ ಅನ್ಯಥಾ ಭಾವಿಸಬಾರದು. ಪ್ರಥಮ ಸ್ಥಾನ Ganavi D T M N, Bhoomika G A D T M N, B B Farnaz Maulana Azad Halaganahalli. ಬಹುಮಾನವನ್ನ ಸ್ವೀಕರಿಸಿದಂತ ಮತ್ತು ವಿತರಿಸಿದಂತ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಅರ್ಚನಾರವರಿಗೆ ಸಿಕ್ಕಿರುವಂಥ ಟಾಪಿಕ್ ಬಂದು ವ್ಯಾಯಾಮ.
ಮೊದಲಿಗೆ ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಗೌರವಾನ್ವಿತ ತೀರ್ಪುಗಾರರೇ ಹಾಗೂ ನನ್ನ ನೆಚ್ಚಿನ ಸಹಪಾಠಿಗಳೇ, ನಿಮಗೆಲ್ಲ ತಿಳಿದೇ ಇದೆ, ಎಕ್ಸಸೈಸ್ ಅಂದರೆ ವ್ಯಾಯಾಮ ನಾವು ಪ್ರತಿದಿನ ಮಾಡೋ ಮಾಡತಕ್ಕಂಥದ್ದು. ನಿಮಗೆಲ್ಲ ತಿಳಿದೇ ಇದೆ, ಶನಿವಾರದಂದು ಪ್ರತಿ ಶಾಲೆಯಲ್ಲೂ ಪ್ರತ್ಯೇಕವಾಗಿ ಎಕ್ಸಸೈಸ್ ವ್ಯಾಯಾಮನ ಮಾಡ್ತೀವಿ. ನಿಮಗೆಲ್ಲ ತಿಳಿದಿದೆಯಾ ನಾವು ಏನಕ್ಕೆ ವ್ಯಾಯಾಮ ಮಾಡ್ತೀವಿ? ವ್ಯಾಯಾಮ ಮಾಡ್ತೀವಿ ಇದರಿಂದ ಏನು ಯೂಸ್ ನಮಗೆ? ನೀವು ಒಂದನ್ನು ತಿಳ್ಕೊಳ್ಳಿ, ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಾವು ಏನನ್ನ ಬೇಕಾದರೂ ಸಾಧಿಸಬಹುದು. ಸಾಧಿಸುವುದಕ್ಕೆ ಮೊದಲ ಗುರಿಯೇ ವ್ಯಾಯಾಮ. ನಮ್ಮ ಆರೋಗ್ಯ ಚೆನ್ನಾಗಿ.
ಪ್ರಥಮ ಸ್ಥಾನವನ್ನು ಪಡ್ಕೊಂಡಿರೋ ಮಾತ್ರ ಚಪ್ಪಾಳೆಯನ್ನು ಹಾಕಿ ಸುಮ್ಮನೆ ಕೂರುವಂಥದ್ದಲ್ಲ, ಅದು ಭಾಗವಹಿಸುವಿಕೆ ಮುಖ್ಯ. ಇಲ್ಲಿ ಭಾಗವಹಿಸಿದರೆ ಹಾಗಾಗಿ ಅವ್ರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ.